ಶ್ರೀ ಗುರುದೇವೋಭ್ಯೋ ನಮಃ. ಓಂ ನಮೋ ನಾರಾಯಣಾಯ. ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ಕಾರ, ಕಾಮಾಕ್ಷಿ ಆಸ್ಟ್ರಾಲಜಿಗೆ ನಿಮಗೆಲ್ಲ ಸ್ವಾಗತ. ಈವರೆಗೆ ಸಬ್ಸ್ಕ್ರೈಬ್ ಆದಂಥ ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇನ್ನೂ ಸಬ್ಸ್ಕ್ರೈಬ್ ಆಗದೇ ಇದ್ದವರು ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಈ ದಿನದ ವಿಷಯ ಭೃಗುಬಿಂದುವನ್ನು ಹುಡುಕುವಂತಹ ವಿಚಾರ. ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಸಾಕಷ್ಟು ಜನ ಏನು ಕೆಲಸ ಮಾಡಬೇಕು, ಏನು ಮಾಡಬೇಕು ಅನ್ನೋ ಅನ್ನೋದು ಗೊತ್ತಿರೋದಿಲ್ಲ. ಅಂಥವರಿಗಾಗಿ ಇದನ್ನು ಹೇಳ್ತಾ ಇದ್ದೀನಿ. ಇದು ಒಂದು ಡೆಸ್ಟಿನಿ ಪಾಯಿಂಟು. ಬಹಳಷ್ಟು ಮಹರ್ಷಿಗಳು ಬೇರೆ ಬೇರೆ ರೀತಿಯಲ್ಲಿ ಹೇಳಿದ್ದಾರೆ. ಭೃಗು ಮಹರ್ಷಿಗಳು ರಾಹು ಮತ್ತು ಚಂದ್ರನನ್ನು ತೆಗೆದುಕೊಂಡು ಅವರ ಮಧ್ಯದ ಬಿಂದುವನ್ನು ಭೃಗು ಬಿಂದು ಅಂತೇಳಿ ಕರೆದಿದ್ದಾರೆ. ಭಾಳಷ್ಟು ಜನರಿಗೆ ಸುಖ, ಸಂತೋಷ, ನೆಮ್ಮದಿ ಇರುತ್ತೆ, ಇನ್ನು ಕೆಲವರಿಗೆ ಇರೋದಿಲ್ಲ. ಹಣ ಇದ್ದರೂ ಕಷ್ಟಗಳು ತಪ್ಪಿರೋಲ್ಲ, ಹಣ ಇಲ್ಲದೇ ಇದ್ರೂ ಕಷ್ಟಗಳು ತಪ್ಪಿರೋಲ್ಲ. ಇನ್ನು ಕೆಲವರಿಗೆ ಹಣ ಇಲ್ಲದೇ ಇದ್ರೂ ಸುಖ ಇರುತ್ತೆ, ಸಂತೋಷ ಇರುತ್ತೆ, ನೆಮ್ಮದಿ ಇರುತ್ತೆ. ಇಲ್ಲದೇ ಇದ್ದರೆ ತುಂಬ ತೊಂದರೆಗಳನ್ನು ಅನುಭವಿಸ್ತಾ ಇರ್ತಾರೆ. ಅದಕ್ಕೆ ಏನಪ್ಪ ಕಾರಣ? ಕಾರಣ ಏನು ಅಂತಂದರೆ, ಸದ್ಯಕ್ಕೆ ಇಲ್ಲಿ ಲಗ್ನ ಅಂತ ತಿಳ್ಕೊಳ್ಳಿ. ಸುಖಿ ಜಾತಕ, ಸಂತೋಷ ಪಡುವಂಥ ಜಾತಕ, ಜೀವನ ಪೂರ್ತಿ ಆರಾಮಾಗಿರುವಂಥ ಜಾತಕಗಳು ಹೇಗಿರುತ್ತೆ ಅಂತಂದರೆ, ಲಗ್ನದಿಂದ ಎರಡನೇ ಮನೆ, ಆರು, ಒಂಬತ್ತು, ಹತ್ತು, ಹನ್ನೊಂದನೇ ಮನೆಗಳಲ್ಲಿ ಗ್ರಹಗಳಿದ್ದಾಗ ಅವರ ಜೀವನ ಸುಖಮಯವಾಗಿರುತ್ತೆ. ಅದೇ ಆರು, ಎಂಟು, ಹನ್ನೆರಡನೇ ಮನೆಯಲ್ಲಿ ಗ್ರಹಗಳಿದ್ದಾಗ ಅವರ ಜೀವನ ತುಂಬ ಕಷ್ಟಕರವಾಗಿರುತ್ತೆ. ನೋವು, ಸಂಕಟ ಪದೇ ಪದೇ ಬರ್ತಾ ಇರುತ್ತೆ. ಇಲ್ಲಿ ನಾನು ಆರು ಎರಡಕ್ಕೂ ಹೇಳಿದೆ. ಎರಡು, ಆರು, ಒಂಬತ್ತು, ಹತ್ತು, ಹನ್ನೊಂದರಲ್ಲಿದ್ದಾಗ ಸುಖವಾಗಿರ್ತಾರೆ ಅಂಥೇಳಿ, ಹಾಗೆ ಆರು, ಎಂಟು, ಹನ್ನೆರಡರಲ್ಲಿದ್ದಾಗ ಕಷ್ಟಪಡ್ತಾರೆ ಅಂಥೇಳಿ. ಇದ್ಯಾಕೆ ಎರಡೆರಡು ರೀತಿಯಲ್ಲಿ ಹೇಳ್ತಾರಲ್ಲ ಆರನೇ ಮನೆಯನ್ನು ಅಂಥೇಳಿ ನೀವು ಪ್ರಶ್ನೆ ಮಾಡ್ಬೋದು. ಹೌದು, ಈ ಆರನೇ ಮನೆ ಎರಡು ರೀತಿಯಲ್ಲಿ ಕೆಲಸ ಮಾಡುತ್ತೆ. ಒಳ್ಳೆಯವ್ರ ಜೊತೆಗೆ ಸೇರ್ಕೊಂಡಾಗ ಒಳ್ಳೆಯದಾಗಿರುತ್ತೆ, ಕೆಟ್ಟವ್ರ ಜೊತೆ ಸೇರ್ಕೊಂಡಾಗ ಅದು ಕೆಟ್ಟದಾಗುತ್ತೆ. ಹೇಗೆ ಅಂತಂದರೆ, ಈ ಆರನೇ ಮನೆ ಸೇವೆ ಅಂತ ಹೇಳಿದೆ. ಆ ಸೇವೆಗೆ ಈ ಎರಡು, ಹತ್ತು, ಹನ್ನೊಂದು, ಎರಡು ಹತ್ತು ಕೆಲಸವನ್ನು, ಉದ್ಯೋಗವನ್ನು ಹೇಳುತ್ತೆ, ಹನ್ನೊಂದು ಇಚ್ಛಾಪೂರ್ತಿಯನ್ನು ಹೇಳ್ತದೆ. ಅದಕ್ಕಾಗಿ ಈ ಆರು ಇದ್ರ ಜೊತೆಗೆ ಸೇರ್ಕೊಂಡಾಗ ಒಳ್ಳೆಯ ಫಲವನ್ನು ಕೊಡುತ್ತೆ. ಎಂಟು ಸಂಕಟಗಳನ್ನು ತಂದಿಡುತ್ತೆ, ಹನ್ನೆರಡು ನಷ್ಟಗಳನ್ನು ತಂದಿಡುತ್ತೆ. ಅದಕ್ಕಾಗಿ ಇದು ಏನು ಮಾಡುತ್ತೆ, ಆವಾಗ ರೋಗ, ರುಜಿನ, ಸಾಲ, ಸೋಲ ಇವುಗಳನ್ನೆಲ್ಲ ಕೊಟ್ಬಿಡುತ್ತೆ. ಹಾಗಾಗಿ ಜೀವ ಮನುಷ್ಯನ ಜೀವನ ನಿಕೃಷ್ಟಕ್ಕೆ ಇಳಿಯುತ್ತೆ. ಆ ಪ್ರಕಾರವಾಗಿ ಈ ಆರನೇ ಮನೆಯನ್ನು ಎರಡೂ ರೀತಿಯಿಂದಲೂ ನೋಡಬೇಕಾಗುತ್ತೆ. ಅದು ಹ ಎರಡು ಹತ್ತು ಹನ್ನೊಂದರ ಜೊತೆಗೆ ಸೇರ್ಕೊಂಡಿದೆಯೋ ಅಥವಾ ಇಲ್ಲವೋ ಅನ್ನೋದನ್ನು ಮೊದಲು ನೋಡ್ಕೋಬೇಕಾಗುತ್ತೆ. ಅದಿದ್ದರೆ ಮಾತ್ರ ಇದು ಒಳ್ಳೆಯದಾಗುತ್ತೆ. ಇಲ್ಲ ಅಂತಂದರೆ ಎಂಟು ಹನ್ನೆರಡರ ಜೊತೆಗೆ ಸೇರ್ಕೊಂಡ್ಬಿಟ್ಟು ಮನುಷ್ಯನಿಗೆ ತೊಂದರೆಯನ್ನು ಕೊಡುತ್ತೆ. ಈ ರೀತಿಯಲ್ಲಿ ಆ ಈ ಮನೆಗಳು ಕೆಲಸ ಮಾಡುತ್ತವೆ. ನೆನಪಿಡಿ, ಎರಡು ಒಂಬತ್ತು ಹತ್ತು ಹನ್ನೊಂದರಲ್ಲಿದ್ದಂಥ ಗ್ರಹಗಳಿದ್ದಂತಹ ಜನ್ಮಜಾತಕರಿಗೆ ಯಾವುದೇ ಯೋಗಗಳು ಇರಬೇಕು ಅಂತ ಏನಿಲ್ಲ. ಬರೀ ಈ ಗ್ರಹಗಳಿದ್ದರಷ್ಟೇ ಸಾಕು, ಅವರು ಸಂತೋಷದಿಂದ ಜೀವನ ಪೂರ್ತಿ ನಲಿದಾಡ್ತಾ ಇರ್ತಾರೆ. ಅದೇ ಆರು ಎಂಟು ಹನ್ನೆರಡರಲ್ಲಿದ್ದರೆ ಸಾಯೋವರೆಗೂ ಅವರು ಕಷ್ಟಗಳನ್ನು ತಪ್ಪಿಸ್ಕೊಳ್ಳೋಕ್ಕಾಗೋದಿಲ್ಲ. ಭಾಳಷ್ಟು ನೋವು ನಲಿವುಗಳನ್ನು ಅವರು ಹಂಚ್ಕೋಬೇಕಾಗುತ್ತೆ. ಕೆಲವು ಸಾರಿ ನಿಗೂಢವಾಗಿ ಹೋಗ್ಬಿಡ್ಬೇಕಾಗುತ್ತೆ. ಅಂದರೆ ದೇಶ ಬಿಟ್ಟು ದೇಶಾಂತರ ಹೋಗಬೇಕಾಗುತ್ತೆ, ಅಥವಾ ಇನ್ನೇನೋ ಆಗಿ ಅವರ ಜೀವನ ತುಂಬ ಕೆಳಮಟ್ಟಕ್ಕೆ ಇಳಿದು ಬಿಡುತ್ತೆ. ಇದಕ್ಕಾಗಿ ಭೃಗು ಮಹರ್ಷಿಗಳು ಒಂದು ಡೆಸ್ಟಿನಿ ಪಾಯಿಂಟ್ ಅಂತ ಕಂಡುಹಿಡಿದಿದ್ದಾರೆ. ಈ ಡೆಸ್ಟಿನಿ ಪಾಯಿಂಟ್ ಏನು ಮಾಡುತ್ತೆ ಅಂತಂದರೆ, ಆರು ಎಂಟು ಹನ್ನೆರಡರಲ್ಲಿ ಮನೆಗಳಿದ್ದರೂ ಕೂಡ ಈ ಡೆಸ್ಟಿನಿ ಪಾಯಿಂಟ್ ನಿಮಗೇನು ಕೆಲಸ ಇರೋದಿಲ್ಲ. ಅವಾಗ ಏನು ಮಾಡಬೇಕು ಅಂತ ತೋಚೋದಿಲ್ಲ, ದಿಕ್ಕು ತೋಚೋದಿಲ್ಲ, ಕತ್ತಲೆ ಕೋಣೆಯಲ್ಲಿ ಕೂಡ ಹಾಕ್ದಂಗೆ ಆಗಿರುತ್ತೆ. ಆಗ ಈ ಡೆಸ್ಟಿನಿ ಪಾಯಿಂಟನ್ನು ತೆಗೆದುಕೊಂಡ್ಬಿಟ್ಟು ಆ ಡೆಸ್ಟಿನಿ ಪಾಯಿಂಟ್ ಇರುವಂತಹ ರಾಶಿ, ಗ್ರಹ, ನಕ್ಷತ್ರ, ನಕ್ಷತ್ರದ ಅಧಿಪತಿ ಇವುಗಳ ಏನು ಹೇಳ್ತವೆ ಅನ್ನೋದನ್ನು ನೋಡ್ಕೊಂಡ್ಬಿಟ್ಟು ಆ ರೀತಿಯ ಕೆಲಸಗಳನ್ನು ಮಾಡಿದಾಗ ಅವರು ಜೀವನದಲ್ಲಿ ಯಶಸ್ಸನ್ನು ಕಾಣುತ್ತಾರೆ. ಈಗ ಭೃಗು ಬಿಂದುವನ್ನು ಹುಡುಕುವ ರೀತಿಯನ್ನು ಅತಿ ಸುಲಭವಾಗಿ ನಿಮಗೆ ತಿಳಿಸ್ತಾ ಇದ್ದೀನಿ. ಇದು ಯಾವುದೇ ಜಾತಕ ಅಲ್ಲ. ಹೀಗೆ ನಿಮಗೆ ಭೃಗುಬಿಂದುವನ್ನು ಕಂಡುಹಿಡಿಯುವ ಪದ್ಧತಿಯನ್ನು ನಾನು ಸ್ವಲ್ಪ ತೋರಿಸ್ತಾ ಇದ್ದೇನೆ. ಅತ್ಯಂತ ಸುಲಭವಾಗಿ ತೋರಿಸ್ತೇನೆ, ಇದನ್ನು ನೋಡ್ಕೊಳ್ಳಿ. ಇಲ್ಲಿ ರಾಹು ಇದ್ದಾನೆ ಅಂತ ಇಟ್ಕೊಳ್ಳಿ. ರಾಹು ಹದಿನಾಲ್ಕು ಡಿಗ್ರಿಯಲ್ಲಿದ್ದಾನೆ ಅಂದ್ಕೊಳ್ಳಿ. ಚಂದ್ರ ಮೀನ ರಾಶಿಯಲ್ಲಿ ಇಪ್ಪತ್ತು ಡಿಗ್ರಿ ಇದ್ದಾನೆ ಅಂತ ಇಟ್ಕೊಳ್ಳಿ. ಈಗ ಇದಕ್ಕೆ ನಾವು ಭೃಗು ಬಿಂದುವನ್ನು ಹುಡುಕಬೇಕು. ಹೇಗೆ ಹುಡುಕೋದು ನೋಡುವ. ಈಗ ಒಂದು ರಾಶಿ ಅಂದರೆ ಮೂವತ್ತು ಡಿಗ್ರಿ. ಪ್ರತಿಯೊಂದು ರಾಶಿಗಳು ಮೂವತ್ತು ಡಿಗ್ರಿ ಅವ ವ್ಯಾಪ್ತಿಯನ್ನು ಹೊಂದಿರ್ತವೆ. ಈಗ ರಾಹು ತುಲಾದಲ್ಲಿ ಹದಿನಾಲ್ಕು ಡಿಗ್ರಿ ಇದ್ದಾನೆ. ತುಲಾರಾಶಿಯ ವ್ಯಾಪ್ತಿ ಮೂವತ್ತು ಡಿಗ್ರಿ. ಇದರಲ್ಲಿ ಮೈನಸ್ ಹದಿನಾಲ್ಕು ಮಾಡಿದಾಗ ಬರುವಂಥದ್ದು ಹದಿನಾರು ಡಿಗ್ರಿ. ಅದರ ನಂತರ ವೃಶ್ಚಿಕ ರಾಶಿ, ಇದು ತುಲಾ, ವೃಶ್ಚಿಕ. ವೃಶ್ಚಿಕ ಎಷ್ಟು? ಮೂವತ್ತು ಡಿಗ್ರಿ. ಪ್ಲಸ್ ಮಾಡ್ತಾ ಹೋಗ್ಬೇಕು ಇದನ್ನು. ವೃಶ್ಚಿಕ ಆದ ನಂತರ ಧನುಸ್ಸು ಪ್ಲಸ್ ಮೂವತ್ತು ಡಿಗ್ರಿ. ಧನುಸ್ಸು ಆದ ನಂತರ ಮಕರ ಪ್ಲಸ್ ಮೂವತ್ತು ಡಿಗ್ರಿ. ಮಕರ ಆದ ನಂತರ ಕುಂಭ, ಕುಂಭ ಪ್ಲಸ್ ಮೂವತ್ತು ಡಿಗ್ರಿ. ಈಗ ಚಂದ್ರನನ್ನು ತಗೊಂಡ್ಕೊಳ್ಳೋಣ. ಚಂದ್ರ ಮೀನರಾಶಿಯಲ್ಲಿ, ಚಂದ್ರ ಮೀನದಲ್ಲಿ ಇಪ್ಪತ್ತು ಡಿಗ್ರಿ ಇದ್ದಾನೆ. ಇಪ್ಪತ್ತು ಡಿಗ್ರಿ. ಇದನ್ನು ನಾವು ಟೋಟಲ್ ಮಾಡ್ಕೊಳ್ಳೋಣ. ಆರು ನಾಲ್ಕು ಮೂರು ಏಳು ಮೂರು ಹತ್ತು ಹದಿಮೂರು ಎರಡು ಹದಿನೈದು, ಒಟ್ಟು ನೂರ ಐವತ್ತಾರು ಡಿಗ್ರಿ ನಮಗೆ ಸಿಕ್ಕಿದೆ. ಯಾವಾಗಲೂ ಅಷ್ಟೇ ರಾಹುವಿನಿಂದ ಚಂದ್ರನ ತನಕ ಲೆಕ್ಕ ಮಾಡಿ ಅದರ ಮಧ್ಯಬಿಂದುವನ್ನು ಕಂಡುಹಿಡಿದ್ರೆ ಅದೇ ಭೃಗುಬಿಂದು ಪದ್ ಅಂತ ಹೇಳಿ ಕರೆಸ್ಕೊಳ್ಳುತ್ತೆ. ಈ ನೂರ ಐವತ್ತಾರು ಬಂದಾಗ ಇದನ್ನು ಏನು ಮಾಡಬೇಕು ಅಂದರೆ ಅದರ ಅರ್ಧ ನಾವು ಕಂಡುಹಿಡಬೇಕಾಗುತ್ತೆ. ಅಂದರೆ ಎರಡರಿಂದ ಭಾಗಿಸ್ಬೇಕಾಗುತ್ತೆ. ಆದರೆ ಆವಾಗ ಅದರ ಅರ್ಧ ನಮಗೆ ಸಿಗುತ್ತೆ. ನೂರ ಐವತ್ತಾರು ಡಿವೈಡೆಡ್ ಬೈ ಎರಡು, ಎರಡು ಏಳೇ ಹದಿನಾಲ್ಕು, ಒಂದು ಉಳಿತು, ಆರನ್ನು ಕೆಳಗೆ ಇಳಿಸ್ಕೊಂಡ್ರೆ ಎರಡು ಎಂಟಲೇ ಹದಿನಾರು. ಆವಾಗ ಭೃಗುಬಿಂದು
ಏನಾಯ್ತು? ಏನ್ ಹೇಳ್ತಾ ಇದ್ದೀರಾ? ಅವ್ರು ತುಂಬಾ ದೊಡ್ಡ ದೇವರು.
ಭೃಗುಬಿಂದು is equal to ಎಪ್ಪತ್ತೆಂಟು ಡಿಗ್ರಿ, ಎಪ್ಪತ್ತೆಂಟು ಡಿಗ್ರಿ ಬಂತು. ಈ ಎಪ್ಪತ್ತೆಂಟು ಡಿಗ್ರಿ ನಮಗೆ ಎಲ್ಲಿ ಸಿಗುತ್ತೆ ಅನ್ನೋದನ್ನು ಮತ್ತೆ ನೀವು ರಾಹುವಿನಿಂದ ಲೆಕ್ಕ ಹಾಕ್ತಾ ಹೋಗಬೇಕಾಗುತ್ತೆ.
ಯಾರ್ ಬೇಕಾದ್ರೂ ಬರ್ಲಿ, ಏನ್ ಬೇಕಾದ್ರೂ ಮಾಡ್ಲಿ, ಏನು ಮಾಡೋಕ್ಕಾಗಲ್ಲ.
ಈಗ ರಾಹು ತುಲಾ
ಬಾಪು ಅಣ್ಣನ್ ಪರಿಸ್ಥಿತಿ ಹೇಗ್ ಮಾಡಿದೀನಿ ಅಂತ ಗೊತ್ತು ತಾನೆ?
ಎಷ್ಟು ಉಳಿದದ್ದು? ಹದಿನಾರು ಡಿಗ್ರಿ. ನಂತರ ಮಕರ
ನೀವಂತೂ ಭಯ ಪಡೋ ಅವಶ್ಯಕತೆ ಇಲ್ಲ. ನೀವು ನಮ್ಮ ಮನೆಯವ್ರು.
ಮೂವತ್ತು ಡಿಗ್ರಿ ಪ್ಲಸ್ ಮಾಡಿ ಆರು ಮೂರೊಂದು ನಾಲ್ಕು, ನಮಗೆ ಬೇಕಾಗಿದ್ದು ಎಪ್ಪತ್ತೆಂಟು.
ನಾಲಿಗೆಗೇನಾದ್ರೂ ಹಾಗ್ಯಾಕ್ ಮಾಡ್ತೀನಿ?
ಆ ನಂತರ ಕುಂಭ ಬರುತ್ತೆ, ಹಾಂ ಕುಂಭ ಅಲ್ಲ, ಧನಸ್ಸು ಬರುತ್ತೆ,
ಹೌದು, ಅದ್ ಗೊತ್ತು ನನ್ಗೆ.
ಮೂವತ್ತು,
ರೀ, ಆ ಲಕ್ಷ್ಮಿನ ಮಗಳು ಅಂತ ಅನ್ಕೊಂಡಿದಾರಲ್ವಾ?
ಆರು, ನಾಲ್ಕು ಮೂರು ಏಳು, ಎಪ್ಪತ್ತಾರು ಡಿಗ್ರಿ ಬಂತು. ನಮಗೆ ಬೇಕಾಗಿರೋದು ಎಪ್ಪತ್ತೆಂಟು ಡಿಗ್ರಿ ಮತ್ತು ಎರಡು ಡಿಗ್ರಿ ಬೇಕು. ಆ ಎರಡು ಡಿಗ್ರಿ ಎಲ್ಲಿ ಬಂತು? ಮಕರದಲ್ಲಿ ಬಂದಿದೆ. ಮಕರದಲ್ಲಿ ಎರಡು ಡಿಗ್ರಿ ಅಂತಂದರೆ ಅಲ್ಲಿಗೆ ಇಲ್ಲಿ ಮೂರು ನಕ್ಷತ್ರಗಳು ಬರ್ತವೆ. ಮೂಲ, ಪೂರ್ವಾಷಾಢ, ಉತ್ತರಾಷಾಢ ಮೂರು ಪಾದ. ನಾಲ್ಕನೇ ಪಾದ ಮಕರದಲ್ಲಿ ಬರುತ್ತೆ. ಅಲ್ಲಿಗೆ ಉತ್ತರಾಷಾಢ ಇದು ಭೃಗುಬಿಂದು ಎರಡು ಡಿಗ್ರಿಯಲ್ಲಿದೆ. ಎಪ್ಪತ್ತೆಂಟು ಡಿಗ್ರಿ ಇಲ್ಲಿಗೆ ಬರುತ್ತೆ. ಉತ್ತರಾಷಾಢ
ಲಕ್ಷ್ಮಿ, ಈ ಬಾಪು ತಿರ್ಗಾ ಏನಾದ್ರೂ ತೊಂದರೆ ಕೊಟ್ರೆ ನನ್ನ ಜಾಗಕ್ಕೆ ಬಂದು ನನ್ನ ಹತ್ರ ಹೇಳಬೇಕು.
ನಾಲ್ಕನೇ ಪಾದ, ರಾಶ್ಯಾಧಿಪತಿ
ಮತ್ತೆ ಬಾಪು, ಅವಳು ನನ್ನ ಮಗಳು.
ಸೂರ್ಯ. ಈ ರೀತಿ ಭೃಗುಬಿಂದುವನ್ನು ಹುಡುಕಿದ್ದಾತು. ಈಗ ಈ ಮಾಡಬೇಕಾದ ಕೆಲಸ ಏನು ಅಂತಂದರೆ, ಈ ಮಕ ಮಕರ ರಾಶಿಯಲ್ಲಿ ಇರುವಂತಹ ಗ್ರಹ ಯಾವುದು ಅಂತ ಹುಡುಕಬೇಕು. ಒಂದು ಈ ರಾಶಿಯಲ್ಲಿರುವಂತಹ ಗ್ರಹ,
ಈ ಸಂಸಾರದ ಭರದಲ್ಲಿ ನಿಂಗೆ
ರಾಶಿಯಲ್ಲಿರುವ ಗ್ರಹ, ರಾಶಿಯಾಧಿಪ ರಾಶ್ಯಾಧಿಪತಿ, ಅನಂತರ ನಕ್ಷತ್ರ,
ಆದ್ರೆ ಮುಂದೆ ಒಂದಿನ ಪರಿಸ್ಥಿತಿ ಹೇಗ್ ಬರುತ್ತೆ ಅಂದ್ರೆ
ನಕ್ಷತ್ರಾಧಿಪತಿ ಅಥವಾ ಎರಡೂ ಒಂದೇ ನಕ್ಷತ್ರಾಧಿಪತಿ, ರಾಶ್ಯಾಧಿ ರಾಶಿಯಲ್ಲಿರುವಂಥ ಗ್ರಹ ಮತ್ತು ಆ ರಾಶಿ ರಾಶಿ ಮತ್ತು ರಾಶ್ಯಾಧಿಪತಿ, ನಾಲ್ಕು ಪಾಯಿಂಟ್ಗಳನ್ನು ನೀವು ಹುಡುಕಬೇಕು. ಈ ರಾಶಿ ಏನು ಹೇಳುತ್ತೆ, ಆ ಥರದ ಉದ್ಯೋಗ, ಆ ಥರದ ಕೆಲಸ ಮತ್ತು ಅದು ನಿಮ್ಮ ಅದೃಷ್ಟದ ಬಿಂದು. ಹಾಗೆ ಅಲ್ಲಿರುವಂತಹ ನಕ್ಷತ್ರ, ಆ ನಕ್ಷತ್ರದ ಅಧಿಪತಿ ಯಾರು? ಸೂರ್ಯ. ಸೂರ್ಯನನ್ನು ತೆಗೆದುಕೋಬೇಕು. ಅಥವಾ ಮತ್ತು ಆ ರಾಶಿಯಲ್ಲಿರುವಂತಹ ಗ್ರಹ ಯಾವುದು ಅಂತೇಳಿ ಆ ಗ್ರಹವನ್ನು ತೆಗೆದುಕೊಳ್ಬೇಕು. ಆ ಗ್ರಹ ಏನು ಹೇಳುತ್ತೆ, ಏನು ಕೆಲಸ ಹೇಳುತ್ತೆ ಅದನ್ನು ತಾಳೆ ಹಾಕಬೇಕು. ಆನಂತರ ಆ ರಾಶ್ಯಾಧಿಪತಿ, ರಾಶ್ಯಾಧಿಪತಿ ಶನಿ, ಶನಿಯನ್ನು ತೆಗೆದುಕೊಳ್ಬೇಕು. ಅದಷ್ಟರಲ್ಲಿ ಯಾರು ಪ್ರಬಲ ಅಂತ ನೋಡ್ಕೊಂಡ್ಬಿಟ್ಟು ಆ ಕೆಲಸವನ್ನು ನೀವು ಮಾಡಿದ್ದೇ ಆದಲ್ಲಿ ಜೀವನದಲ್ಲಿ ಯಶಸ್ಸನ್ನು ಸಾಧಿಸ್ತೀರ. ಇದು ಭೃಗುಬಿಂದು ಪದ್ಧತಿಯನ್ನು, ಭೃಗುಬಿಂದುವನ್ನು ತೆಗೆಯುವಂತಹ ವಿಧಾನ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.